ಹಂಗೆ ಕಣೆ ಚಿನ್ನ, ಹಿಂಗೆ ಕಣೆ ಚಿನ್ನ ಅಂತ ನಗ್ನಗ್ತಾ ಮಾತಾಡ್ಕೊಂಡಿದ್ ನನ್ ಗಂಡ ಚಿನ್ನ ಕೊಡ್ಸೋ ದಿನ ಹತ್ರ ಬಂತು ಅಕ್ಷಯ ತೃತೀಯ ಅಂದಿದ ತಕ್ಷಣ ಬಕ್ಕೊಂಡ್ ಬಿಕ್ಕೊಂಬಿಟ್ಟವ್ರೆ, ಮಾತೇ ಆಡ್ತಾ ಇಲ್ಲ. ನಮ್ಗೇನ್ ಸ್ವಾಭಿಮಾನ ಇಲ್ವಾ ಕೊಡ್ಸಿ ಅಂತ ಕೇಳಕ್ಕೆ? ನನ್ನ ಹತ್ರನೂ ಸಾಕಷ್ಟು ಸೇವಿಂಗ್ಸ್ ಇದೆ, ಅವ್ರ ಪರ್ಸಿಂದನೇ ಲಪ್ಟಾಯಿಸಿಟ್ಕೊಂಡಿರೋದು, ಅದ್ರಲ್ಲೇ ಹೋಗ್ ತಗೋಬತ್ತೀನಿ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ರೀ, ಯಾಕ ಮಾತಾಡವಲ್ರಲ್ಲ? ಹತ್ತು ಎಣಸ್ಕೊಡ್ದ ಮಾತಾಡಲಿಲ್ಲ ಅಂದ್ರೆ ನಾ ತ ನನ್ನ ತವ್ರ ಮನೆಗೆ ಹೋಗ್ಬಿಡ್ತೇನೆ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹನ್ನೊಂದು.
ಏ, ಯಾ ಸಾಲ ಕಲ್ತಿಲ್ಲ ನೀನ? ಒಂಬತ್ತಾದಿಂದ ಹತ್ತು ಬರ್ತೈತಿ.
ಯಪ್ಪ, ಎಷ್ಟು ಪ್ರೀತಿ ಮಾಡ್ತೀರಿ, ದೇವ್ರು ಭಾಳ ದೊಡ್ಡವ. ನಂದು ಇಂತೂ ಮಾತಾಡಿದ್ರಿ. ಹೋಗುದಿಲ್ಲ ನಾ ಎಲ್ಲೂ ಹೋಗುದಿಲ್ಲ. ರೀ, ಪ್ರೀತಿ ಕುರುಡು ಕುರುಡು ಅಂತ ಹೇಳಂತಾರ, ಹಂಗಂದ್ರ ಮದಿವಿ ಏನು?
ಕಣ್ಣು ಆಪರೇಷನ್.
ರೀ, ಲವ್ ಮ್ಯಾರೇಜ್ ಚಲೋನೋ ಅರೇಂಜ್ ಮ್ಯಾರೇಜ್ ಚಲೋನೋ?
ಹಾಗಲಕಾಯಿ ಬಾಯ್ಲರ ಮಾಡ, ಇಲ್ಲ ಫ್ರೈನರ ಮಾಡ, ಈ ಸಾನ ಇರ್ತೈತ ಅದು.